RRS News Gauribidanur ವರದಿ. ಸರಕಾರಕ್ಕೆ ಅಮೃತ್ ಯೋಜನೆ ವರದಿ, ರೈತರ ಸಭೆಯಲ್ಲಿ ಜಿಲ್ಲಾಧಿಕಾರಿ ಹೇಳಿಕೆ. ವಾಟದಹೊಸಹಳ್ಳಿ ಅಮಾನಿ ಬೈರಸಾಗರ ಕೆರೆ ನೀರು ಗೌರಿಬಿದನೂರಿಗೆ ತರಲು ಪರ ವಿರೋಧಗಳ ಚರ್ಚೆ. ಗೌರಿಬಿದನೂರು ತಾಲೂಕಿನ ವಾಟದಹೊಸಹಳ್ಳಿ ಅಮಾನಿ ಭೈರಸಾಗರ ಕೆರೆಯಿಂದ ನಗರಕ್ಕೆ ಕುಡಿಯುವ ಸಲುವಾಗಿ ಅಮೃತ್ 2.0 ಯೋಜನೆಯಡಿ ನೀರು ತರಲು ಸ್ಥಳೀಯ ರೈತರು ವಿರೋಧ ವ್ಯಕ್ತಪಡಿಸುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಪಿ.ಎನ್. ರವೀಂದ್ರ ಅಧ್ಯಕ್ಷತೆಯಲ್ಲಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಸೋಮವಾರ ರೈತರು, ನಗರದ ಸಾರ್ವಜನಿಕರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕದ ಅಧ್ಯಕ್ಷ ಮಾಳಪ್ಪ ಮಾತನಾಡಿ, ತಾಲೂಕಿನ ನಗರಗೆರೆ ಹೋಬಳಿ ವಾಟದಹೊಸಹಳ್ಳಿ ಅಮಾನಿ ಬೈರಸಾಗರ ಕೆರೆಯಿಂದ ಗೌರಿಬಿದನೂರು ನಗರಕ್ಕೆ ನೀರು ಕೊಂಡೊಯ್ಯುವ ಯೋಜನೆಗೆ ನಮ್ಮದೇನೂ ತಕರಾರಿಲ್ಲ. ಆದರೆ ವಾಟದ ಹೊಸಹಳ್ಳಿ ಕೆರೆಗೆ ಮೊದಲು ಎತ್ತಿನಹೊಳೆ ನೀರು ಹರಿಸಿ, ಆ ನೀರಿನಲ್ಲಿ ಅರ್ಧದಷ್ಟು ಕೃಷಿ ಚಟುವಟಿಕೆಗಳಿಗೆ ಉಪಯೋಗಿಸಿಕೊಳ್ಳಲು ಸರಕಾರ ಆದೇಶ ಹೊರಡಿಸಿ, ಎತ್ತಿನಹೊಳೆ ಪೈಪ್ಲೈನ್ ಕಾಮಗಾರಿ ಮುಗಿಸಿದ ಬಳಿಕವಷ್ಟೇ ಅಮೃತ್ ಯೋಜನೆ ಕಾಮಗಾರಿಯನ್ನು ಪ್ರಾರಂಭಿಸುವಂತೆ ತಿಳಿಸಿದರು. ಕೆರೆ ನೀರಿನಿಂದ ಹೋಬಳಿಯ 19 ಹಳ್ಳಿಗಳ ಅಂತರ್ಜಲ ಮಟ್ಟ ವೃದ್ಧಿಯಾಗಿದೆ. ನಮ್ಮ ಕೆರೆ ನೀರನ್ನು ನಗರಕ್ಕೆ ತೆಗೆದುಕೊಂಡು ಹೋದರೆ ಇಲ್ಲಿನ ರೈತರ ಪಾಡೇನು ಎಂದು ಆತಂಕ ವ್ಯಕ್ತಪಡಿಸಿದರು. ರೈತ ಮುಖಂಡ ಹರ್ಷವರ್ಧನ್ ರೆಡ್ಡಿ ಮಾತನಾಡಿ, ತಾಲೂಕಿನಲ್ಲಿ ಎತ್ತಿನಹೊಳೆ ನೀರು ಹರಿಸಲು ಹಾಕಿರುವ ಪೈಪ್ ಲೈನ್ಗಳಿಗೆ ರೈತರಿಗೆ ಪರಿಹಾರ ನೀಡಿಲ್ಲ, ಹಾಕಿರುವ ಪೈಪ್ ಲೈನ್ಗಳಲ್ಲಿ ನೀರು ಬಂದಿಲ್ಲ. ಇದೀಗ ಶಾಸಕರು ವಾಟದ ಹೊಸಹಳ್ಳಿ ಕೆರೆಗೆ ಎತ್ತಿನಹೊಳೆ ನೀರು ಪೈಪ್ಲೈನ್ ಹಾಕುವಂತೆ ಮನವಿ ಮಾಡಿಕೊಂಡಿದ್ದಾರಷ್ಟೇ, ಪೈಪ್ಲೈನ್ ಹಾಕುವುದು ಯಾವಾಗ? ನೀರು ಬರುವುದು ಯಾವಾಗ? ಎತ್ತಿನಹೊಳೆ ಪೈಪ್ಲೈನ್ ಕಾಮಗಾರಿ ಮೊದಲು ಮಾಡಿ, ಆನಂತರ ಅಮೃತ್ ಯೋಜನೆಯ ಕಾಮಗಾರಿ ಮಾಡಿ. ಇಲ್ಲವಾದರೆ ಉಗ್ರ ಹೋರಾಟ ಖಚಿತ. ರೈತರಾದ ಹರ್ಷವರ್ಧನರೆಡ್ಡಿ, ಮಧು, ಅಮರನಾರಾಯಣ ರೆಡ್ಡಿ, ಹುಲಿಕುಂಟೆ ಅಶ್ವತ್ಥಪ್ಪ, ರಕ್ಷಿತ್ ಜಯರಾಮ್, ಬಾಲಚಂದ್ರರೆಡ್ಡಿ ಪ್ರಶ್ನಿಸಿ, ಮೊದಲು ಎತ್ತಿನಹೊಳೆ ನೀರನ್ನು ಕೆರೆಗೆ ಹರಿಸಿ ನಂತರ ನೀರನ್ನು ತೆಗೆದುಕೊಂಡು ಹೋಗಿ ಎಂದು ಸಭೆಯಲ್ಲಿ ಪಟ್ಟು ಹಿಡಿದರು. ಪರ್ಯಾಯ ವ್ಯವಸ್ಥೆ. ಅಖಿಲ ಕರ್ನಾಟಕ ರೈತ ಸಂಘಟನೆಯ ಜಿಲ್ಲಾ ಸಹ ಸಂಚಾಲಕ ಎನ್.ಆರ್. ರವಿಚಂದ್ರರೆಡ್ಡಿ ಮಾತನಾಡಿ, ವಾಟದಹೊಸಹಳ್ಳಿ ಕೆರೆ ನೀರು ತರಲು ಗೊಂದಲದ ವಾತಾವರಣವನ್ನು ಶಾಸಕರು ಕೈಬಿಟ್ಟು, ತಾಲೂಕಿನ ತೊಂಡೇಬಾವಿ ಹೋಬಳಿದು ಹುಸೇನ್ಪುರ ಕೆರೆ ನಾಲ್ಕು ಬೆಟ್ಟಗಳ ಮಧ್ಯ ಇದ್ದು ಇದಕ್ಕೆ ತಡೆಗೋಡೆ ನಿರ್ಮಿಸಿದರೆ ನಗರಕ್ಕೆ ನೀರನ್ನು ಒದಗಿಸಬಹುದು ಎಂದು ತಿಳಿಸಿದರು. ರೈತ ರಕ್ಷಣಾ ಸೇನೆಯ ಅಧ್ಯಕ್ಷರಾದ ಡಾಕ್ಟರ್ ಆದಿ ಮೂರ್ತಿ ರೆಡ್ಡಿ ಮಾತನಾಡಿ, ನಗರದ ಮಿನಿವಿಧಾನಸೌಧದ ಹಿಂದೆ ಡ್ಯಾಂ ನಿರ್ಮಾಣ ಮಾಡಿದರೆ ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಎಂದು ತಿಳಿಸಿದರು. ನೀರಿನ ಸಮಸ್ಯೆಯಿಂದ ಜನತೆ ಬಳಲುತ್ತಿದ್ದಾರೆ. ಇದೀಗ ನಗರಸಭೆಯಾಗಿ 31 ವಾರ್ಡ್ಗಳನ್ನು ಹೊಂದಿದ್ದು ಜನಸಂಖ್ಯೆಯೂ ಹೆಚ್ಚಾಗಿದೆ. ಜತೆಗೆ ತಾಲೂಕಿನ ನಾನಾ ಗ್ರಾಮಗಳಿಂದ ಬರುವ ಜನರಿಗೂ ನೀರು ಒದಗಿಸುವ ಅವಶ್ಯಕತೆಯಿದೆ. ಆ ನಿಟ್ಟಿನಲ್ಲಿ ವಾಟದಹೊಸ ಹಳ್ಳಿ ಕೆರೆಗೆ ಎತ್ತಿನಹೊಳೆ ನೀರು ಹರಿಸಿದ ಬಳಿಕವಷ್ಟೇ ಅರ್ಧ ಭಾಗದಷ್ಟು ನೀರು ನಗರಕ್ಕೆ ತರಲಾಗುವುದು.
ಇದಕ್ಕೆ ರೈತರು ಸಹಕರಿಸುವಂತೆ ನಗರಸಭೆ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ, ಉಪಾಧ್ಯಕ್ಷ ಫರೀದ್, ಸದಸ್ಯರಾದ ಕಲೀನುಲ್ ಚಂದ್ರಮೋಹನ್, ಕೃಷಿಕ ಸಮಾಜದ ಅಧ್ಯಕ್ಷ ಪ್ರಭಾಕರ್ ರೆಡ್ಡಿ, ಮುಖಂಡರಾದ ನಾಗಾರ್ಜುನ್, ಖಲೀಲ್ ಪಾಷಾ, ಸಲೀನ್ ಒತ್ತಾಯಿಸಿದರು. ವಾಟದ ಹೊಸಹಳ್ಳಿ ಕೆರೆ ನೀರು ವಿಚಾರದಲ್ಲಿ ಪರ ವಿರೋಧಗಳ ಚರ್ಚೆಗಳನ್ನು ಆಲಿಸಿದ ಜಿಲ್ಲಾಧಿಕಾರಿ ಪಿ.ಎನ್. ರವೀಂದ್ರ ನಂತರ ಮಾತನಾಡಿ, ಅಮೃತ್ ಯೋಜನೆದು ಬಗ್ಗೆ ಚರ್ಚಿಸಿರುವ ಪರ ವಿರೋಧಗಳ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರ ಮೂಲಕ ಸರಕಾರಕ್ಕೆ ವರದಿ ಸಲ್ಲಿಸಲಾಗುವುದು. ನಂತರ ಸರಕಾರದ ಮಟ್ಟದಲ್ಲಿ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಸಭೆಯಲ್ಲಿ ತಹಸೀಲ್ದಾರ್ ಮಹೇಶ್ ಎಸ್. ಪತ್ರಿ, ಪೌರಾಯುಕ್ತ ಡಿ.ಎಂ. ಗೀತಾ, ಸಣ್ಣ ನೀರಾವರಿ ಇಲಾಖೆಯ ಎಇ ವಿಷ್ಣುಕಾಮತ್, ವೃತ್ತನಿರೀಕ್ಷಕ ಕೆ.ಪಿ. ಸತ್ಯನಾರಾಯಣ್, ವಾಟದ ಹೊಸಹಳ್ಳಿಯ ರೈತರು, ನಗರದ ಮುಖಂಡರು ಭಾಗವಹಿಸಿದ್ದರು.
4ನೇ ತಾರೀಕು ಒಂದು ಪೂರ್ವಭಾವಿ ಸಭೆ ಕರೆದ್ಬಿಟ್ಟು ನಮ್ಮಲ್ಲಿ ಭಾಗದ ರೈತರನ್ನೆಲ್ಲ ಮಾತಾಡಿಬಿಟ್ಟು ಇದರ ಬಗ್ಗೆ ಏನಿದೆ, ಇದರ ನಮ್ಮ ಸಮಸ್ಯೆ ಏನಂತ ಹೇಳ್ಬಿಟ್ಟು ಇಲ್ಲಿ ಜನಪ್ರತಿನಿಧಿಗಳಿಗೆ ನಮ್ಮ ಒಂದು ಅಹವಾಲನ್ನು ಕೊಟ್ಟಿರ್ತೀವಿ. ನಮಗೆ ಯಾವುದೇ ಥರದ ಅವ್ರ ಕಡೆಯಿಂದ ಪ್ರತಿಕ್ರಿಯೆ ಬಂದಿರೋದಿಲ್ಲ. ಪುನಃ 2-3 ಆದಮೇಲೆ ನಾವೊಂದು ದೊಡ್ಡ ಮಟ್ಟದಲ್ಲಿ ನಮ್ಮ ಕೆರೆ ಭಾಗ ಏನಿದೆ ಅಂತ ಹೇಳ್ಬಿಟ್ಟು ಎಲ್ಲ ರೈತರನ್ನೆಲ್ಲ ಸೇರಿಬಿಟ್ಟು ನಾವೊಂದು ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಕೂಡ ಮಾಡಿರ್ತೀವಿ. ಆಗ ಮಾನ್ಯ ತಹಶೀಲ್ದಾರ್ ಸರ್ ಕೂಡ ಬಂದುಬಿಟ್ಟು ನಮ್ಮ ಒಂದು ಏನು ನಮ್ಮ ಸಮಸ್ಯೆ ಇದೆ, ನಮ್ಮದೊಂದು ಅಹವಾಲನ್ನು ಸ್ವೀಕಾರ ಮಾಡಿ ಬಂದಿರ್ತಾರೆ. ಅಲ್ಲಿವರೆಗೂ ಅದು ಆದರೂ ಸಹಿತ ನಮಗೆ ಯಾವುದೇ ರೀತಿಯಾಗಿ ಬೇರೆ ಕಡೆಯಿಂದ ಸಕೂಲ ಅಂತ ಪ್ರತಿಕ್ರಿಯೆ ಬರಲಿಲ್ಲ. ನಮ್ದೇನು ಗೋಳು, ನಮ್ದೇನು ಸಮಸ್ಯೆ ಅಂತ ಕೇಳೋ ಕೂಡ ಯಾರೂ ಬರಲಿಲ್ಲ. ಯಾಕಂದರೆ ಸರ್, ಈಗ ನಾವು ಪ್ರತಿದಿನ ಈ ನಗರ ಭಾಗಕ್ಕೆ ನಾವು ಕೆಲಸ ಕಾರ್ಯಗಳಿಗೆ ಬರ್ಬೋದು, ನಮ್ಮ ಕುಟುಂಬಗಳಿರ್ಬೋದು, ನಮ್ಮ ಸ್ನೇಹಿತರಿರ್ಬೋದು, ನಮ್ಮ ಎಲ್ಲ ಏನು ರಿಲೇಷನ್ಸ್ ಇರ್ಬೋದು, ಎಲ್ಲ ಇಲ್ಲೇ ಇರೋದು. ಇಲ್ಲಿ ನಮಗೆ ಮತ್ತು ಅವ್ರಿಗೆ ಇದೊಂದು ಕಮ್ಯುನಿಕೇಷನ್ ಗ್ಯಾಪ್ ಅಷ್ಟೇ, ಏನಿಲ್ಲ. ಏನು ನಗರ ಭಾಗಕ್ಕೆ ಕುಡಿಯೋ ನೀರು ಬೇಕು. ಅವರು ವಾಡದಸಳಿಯಿಂದ ತರ್ತೀರಾ, ಗೌರಿಬಿದನೂರಿಂದ ತರ್ತೀರಾ, ಇಲ್ಲ ಕಲ್ಲೂಡಿಯಿಂದ ತರ್ತೀರಾ, ಅವ್ರು ಬೇಕಾಗಿಲ್ಲ. ನಾವು ಕೂಡ ಕುಡಿಯೋಕ್ಕೆ ನೀರು ಕೊಡಲ್ಲ ಅಂತ ಯಾರೂ ಹೇಳಿಲ್ಲ. ಈಗ ನಮ್ಮ ಕೆರೆಗೆ ನೀರು ಬರುವಂಥ ವ್ಯವಸ್ಥೆನೇ ಕಲ್ಪಿಸಿಲ್ಲ. ಇಲ್ಲಿವರೆಗೂ ನಮ್ಮ ಭಾಗದ ಕೆರೆಗೆ ಎತ್ತಿನ ಹೊಳೆ ನೀರು ಪೈಪ್ಲೈನ್ ಕೂಡ ಹಾಕಿಲ್ಲ. ಈಗ ಭಾಗಶಃ ಯಾವ್ಯಾವ ಕೆರೆಗೆ ನೀರು ಬರುತ್ತೋ ಆಲ್ರೆಡಿ ಅದೊಂದು ಕೆರೆಗೆ ಎಲ್ಲ ಪೈಪ್ಲೈನ್ ಮುಗಿದೋಗಿದೆ ಎತ್ತಿನ ಹೊಳೆದು ನಮ್ಮ ಭಾಗದಲ್ಲಿ. ಈ ವಾಡದೊಸಳ್ಳಿ ಕೆರೆಗೆ ಎತ್ತಿನ ಹೊಳೆ ಪೈಪ್ಲೈನ್ ಹಾಕಿ ಅಂತ ಹೇಳ್ಬಿಟ್ಟು ಮಾನ್ಯ ಶಾಸಕರು ಕಳೆದ 4-5 ತಿಂಗಳಿಂದ ಒಂದು ರಿಕ್ವೆಸಿಷನ್ ಕೊಟ್ಟಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅಲ್ಲಿ ನಾವೇನು ಹೇಳ್ತಿರೋದು, ಇಲ್ಲೊಂದಿಷ್ಟು ಪರ್ಯಾಯ ವ್ಯವಸ್ಥೆ ಇದೆ ಸರ್. ಈಗ ಈ ನಗರ ಭಾಗದಲ್ಲಿ ಆಗ ಕಳೆದ 50 ವರ್ಷ ಇರ್ಬೋದು, 100 ವರ್ಷ, 150 ವರ್ಷ ಇರ್ಬೋದು, ಕೆರೆ ನಾಲೆ ಕುಂಟೆ ಮಾಡಿದಾರಂದ್ರೆ ಯಾರೂ ಅವೈಜ್ಞಾನಿಕವಾಗಿ ಮಾಡಿರಲ್ಲ. ಇದ್ ಕಡೆ ಕೆರೆ ಮಾಡಿದಾರೆ ಅಂತ ಹೇಳಿದ್ರೆ ಇದ್ ಕಡೆ ಜನಗಳಿಗೆ ಅನುಕೂಲ ಆಗ್ಬೇಕನ್ನೋ ಉದ್ದೇಶನೇ ಮಾಡಿರ್ತಾರೆ. ಈಗ ಏನಾಗಿದೆ, ನಗರ ಪ್ರದೇಶಗಳಲ್ಲಿ ಬೆಳೀತಾ ಬೆಳೀತಾ ತುಂಬ ಕೆರೆಗಳು ಅದು ಇದು ತುಂಬ ಅಕ್ವೈರ್ ಮಾಡ್ಕೊಂಡಿದ್ದು ತುಂಬ ಆಗಿರುತ್ತೆ.
ಇವರು ಇಲ್ಲಿರುವಂಥ ಅಧಿಕಾರಿ ವರ್ಗ ಆಗಿರ್ಬೋದು, ಅದನ್ನ ಯಾರು ಆ್ಯಕ್ಷನ್ ತಗೋಬೇಕಂತ ಅಷ್ಟ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸರ್. ಅದನ್ನ ಇಲ್ಲಿರುವಂಥ ಈ ಭಾಗದ್ದೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ಆ ಒಂದು ಕೆರೆಗಳಿಗೆ ಪರ್ಯಾಯ ವ್ಯವಸ್ಥೆ, ನೀರು ತುಂಬಕ್ಕೆ ಒಂದು ವ್ಯವಸ್ಥೆ ಮಾಡಿದ್ರೆ ಇಲ್ಲೇ ಬಹುಶಃ ತುಂಬ ನೀರು ಇಲ್ಲೇ ಶೇಖರಣೆ ಆಗುತ್ತೆ, ಈ ಭಾಗಕ್ಕೆ ಇಲ್ಲೇ ನೀರು ಕೊಡ್ಬೋದು. ಯಾಕೆ ನಾವು ಈ ಥರ ಇಷ್ಟೊಂದು ಇದು ಮಾಡ್ತಿದ್ವಿ ಅಂದ್ರೆ ನಾವು ಪತ್ರಿಕಾಗೋಷ್ಠಿ ಮಾಡಿಬಿಟ್ಟು ಎಲ್ಲರಿಗೂ ಹೇಳಿದ್ವಿ. ಯಾಕಂದರೆ ನಮಗೂ ಮತ್ತು ನಮ್ಮ ನಗರ ಭಾಗದ ಜನಗಳಿಗೆ ತುಂಬ ಗೊಂದಲ ಉಂಟಾಗಿತ್ತು. ಇದನ್ನ ಯಾಕಂದರೆ ಮಧ್ಯದಲ್ಲಿ ಇನ್ನೂ ಸ್ವಲ್ಪ ಬೆಂಕಿ ಹಚ್ಚೋ ಅಂತ ಉದ್ದೇಶ ಬೇಡ ಅಂತ ಹೇಳ್ಬಿಟ್ಟು ನಾವು ಇದನ್ನು ಇಲ್ಲೇ ಸ್ಟಾಪ್ ಮಾಡಬೇಕಂತ ನಾವೆಲ್ಲ ಹೇಳಿದ್ದೀವಿ. ಮಾನ್ಯ ಜಿಲ್ಲಾ